ಸ್ವಲ್ಪ ಪ್ರೆಸ್ ಮಾಡಿ ಮಿಕ್ಸ್ ಮಾಡ್ಕೊಳ್ಳಿ, ಮಸ್ತಾಗಿರುತ್ತೆ ನೋಡಿ. ಈ ಥರ ಈಗ ನೋಡಿ ಫ್ರೆಂಡ್ಸ, ಈಗೇನು ಮಿಕ್ಸ್ ಮಾಡಿದ್ದೆಲ್ಲ ಇದ್ರ ಮೇಲೆ ಹಾಕ್ಕೊಳ್ಳಿ. ಎಷ್ಟು ಬೇಕು ನೋಡಿಕೊಂಡು ಹಾಕ್ಕೊಳ್ಳಿ. ಈಗ ನೋಡಿ, ಗರಿ ಗರಿಯಾಗಿರುವಂಥ ಸ್ನ್ಯಾಕ್ಸ್, ಆಲೂಗಡ್ಡೆ ಸಿಪ್ಪೆ ಯೂಸ್ ಮಾಡ್ಕೊಂಡು ಒಂದು ಸ್ನ್ಯಾಕ್ಸನ್ನು ರೆಡಿ ಮಾಡಿದೆ ಫ್ರೆಂಡ್ಸ. ತುಂಬ ಚೆನ್ನಾಗಿದೆ. ನೀವು ಒಮ್ಮೆ ಮನೆಯಲ್ಲಿ ಟ್ರೈ ಮಾಡ್ಕೊಳ್ಳಿ. ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಮಾಡಿ. ಈ ಸಿಪ್ಪೆ ಬೀಸಾಡೋ ಬದಲು ಈ ಥರ ಒಂದು ಸ್ನ್ಯಾಕ್ಸ್ ಮಾಡಿ ಮಕ್ಕಳಿಗೆ ಕೊಡಿ. ನೋಡಿ, ಇದು ಆಲೂಗಡ್ಡೆ ಸಿಪ್ಪೆ ಅನ್ನೋದೇನೆ ಯಾರಿಗೂ ಸಹ ಗೊತ್ತಾಗಲ್ಲ ಅಷ್ಟು ಈಸಿಯಾಗಿ. ನೋಡಿ, ಆಲೂಗಡ್ಡೆ ಸಿಪ್ಪೆದು ಸ್ನ್ಯಾಕ್ಸ ರೆಡಿಯಾಗಿದೆ ಫ್ರೆಂಡ್ಸ. ನೀವು ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Hi, welcome back to YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ನಾವು ಸಹ ಚೆನ್ನಾಗಿದ್ದೀವಿ ನೋಡಿ ಫ್ರೆಂಡ್ಸ. ಇವತ್ತು ಲಾಸ್ಟ್ ಡೇ ಕ್ಲಾಸು, ಹಾಗಾಗಿ ಇವತ್ತು ಸೀರೆ ಉಟ್ಕೊಂಡು ಹೋಗಬೇಕಿತ್ತು. ನಿನ್ನೆ ಕೂಡ ಸ್ವಲ್ಪ ಸಾರಿ ಎಲ್ಲ ಇತ್ತು, ಹೋಗಲಿಲ್ಲ ನಾನು ನಿನ್ನೆ, ಕಿವಿ ನೋವು ಅಂಥೇಳಿ. ಇವತ್ತು ಲಾಸ್ಟ್ ಡೇ ಸರ್ಟಿಫಿಕೇಟ್ ಎಲ್ಲ ಕೊಡ್ತಾರೆ. ಅಲ್ಲಿ ಕ್ಲಾಸಲ್ಲಿ ಏನೇನಾಗುತ್ತೆ ಎಲ್ಲ ನಿಮ್ಮ ಹತ್ರ ಶೇರ್ ಮಾಡ್ಕೊತೀನಿ. ಸೀರೆ ನೋಡಿ ಈ ಥರ ಉಟ್ಟಿದ್ದೀನಿ ನಾನು, ಸಿಂಪಲ್ಲಾಗಿ ಉಟ್ಟಿರೋದು. ಇನ್ನೂ ಅಲ್ಲಿ ಹೋಗಿ ಏನೇನೋ ಮಾಡ್ತಾರೆ ಗೊತ್ತಿಲ್ಲ. ಸೀರೆ ಹೇರ್ ಸ್ಟೈಲು ಏನೇನೋ ಮಾಡ್ತಾರೆ, ಅಲ್ಲಿ ಹೋದ್ಮೇಲೆ ತೋರಿಸ್ತೇನೆ. ನನಗೆ ಮೇಕಪ್ ಅಂದರೆ ಇಷ್ಟ ಇಲ್ಲ, ನಾನು ಅದಕ್ಕೆ ನಿನ್ನೆ ಹೋಗಲಿಲ್ಲ, ನನಗೆ ಇಂಟ್ರೆಸ್ಟು ಕೂಡ ಅನ್ನಿಸ್ಲಿಲ್ಲ. ಮತ್ತು ಕಿವಿ ಒಂದು ನೋವು ಇರೋದ್ರಿಂದ ಅದಕ್ಕೆ ಹೇಳಿದ್ದೀನಿ ನನಗೆ ಮೇಕಪ್ ಬೇಡ, ಇಂಟ್ರೆಸ್ಟ್ ಇಲ್ಲ, ಹಾಗೆ ಹೇರ್ ಸ್ಟೈಲ್ ಆದರೆ ಮಾಡಿಸ್ಕೊಳ್ತೇನೆ ಅಂತ ಹೇಳಿದ್ದೀನಿ. ನೋಡ್ಬೇಕು ಅಲ್ಲಿ ಹೋದಿಂದ ಏನು ಹೇಳ್ತಾರೋ. ಅವ್ರು ಆಗಲ್ಲ ಅಂತ ಅಂತಾರೆ, ಎಂತ ಮಾಡೋದು ಅದೇ ಗೊತ್ತಿಲ್ಲ. ಈಗ ಯಜಮಾನ್ರು ಬಿಟ್ಟು ಬರ್ತಾಯಿದ್ದಾರೆ ಹೋಗಿ. ನನ್ನ ಸೀರೆ ತೋರಿಸ್ತೇನೆ ಫುಲ್. ಟೀ ಕುಡಿತಾ ಇದ್ದಾರೆ ನೋಡಿ ಎಲ್ಲರೂ ಇಲ್ಲಿ. ಟೀ ಇದೆ, ಟೀ ಬಿಸ್ಕೆಟ್. ನಮಗೊಂಚೂರು ಹಾಕಿಕೊಡಿ.
ಹೆಮ್ಮೆಯ ಗಣನಾಥನೇ ಕಾಣಮ್ಮ ನಮ್ಮಮ್ಮ ಶಾರದೆ ಉಮಾ ಮಹೇಶ್ವರಿ
ಇವತ್ತು ಲಾಸ್ಟ್ ಅಲ್ಲ, ಫಂಕ್ಷನ್ ಮಾಡ್ತಾಯಿದ್ದಾರೆ. ಇಲ್ಲಿ ಸ್ವಾಗತ ಪ್ರಾರ್ಥನೆ ಮಾಡಿದರು ಮೊದಲಿಗೆ. ಆಮೇಲೆ ಇಲ್ಲಿ ಭಾಷಣ ಎಲ್ಲ ಸ್ಟಾರ್ಟ್ ತುಂಬ ಇತ್ತು, ನಾನು ವಿಡಿಯೋ ಮಾಡಲಿಲ್ಲ, ಭಾಷಣ ತುಂಬ ಇತ್ತು. ಹಾಗಾಗಿ ಸ್ವಲ್ಪ ನಾನು ಇಲ್ಲಿ ತೊಗೊಂಡಿದ್ದೆ, ಅದಕ್ಕೆ ವಯಸ್ಸು ಕೊಡ್ತಾಯಿದ್ದೀನಿ ಫ್ರೆಂಡ್ಸ. ಈಗೇನು ಎದ್ದು ನಿಂತ್ರಲ್ಲ ಅವರು ಪ್ರಿನ್ಸಿಪಲ್ ಮೇಡಮ್ಮು, ರಿಟೈರ್ಡ್ ಆಗಿದೆ ಅವರಿಗೆ ಈಗ ಆಲ್ರೆಡಿ. ಇವರು ಉಪಾಧ್ಯಕ್ಷರು, ಅಧ್ಯಕ್ಷರು ಇನ್ನೂ ಬಂದಿಲ್ಲ, ಸೈಡೇನು ಕೂತಿದ್ದಾರೆ. ಹಾಗಾಗಿ ಮೆಹಂದಿ ಮೇಡಮು ಇವರು ಬ್ಯೂಟಿಷಿಯನ್ ಹೇಳಿದ್ರು ನಮಗೆ, ಹೇರ್ ಸ್ಟೈಲು ಮತ್ತು ಮೇಕಪ್ ಹೇಳ್ಕೊಟ್ಟಿದ್ರು. ಅವ್ರು ಈಗ ಹೇಳ್ತಾ ಇದ್ದಾರಲ್ಲ ಮೆಹಂದಿ ಕ್ಲಾಸ್ ಮೇಡಮ್ ನೋಡಿ, ತುಂಬ ಚೆನ್ನಾಗಿ ಹೇಳ್ಕೊಟ್ರು ಇಬ್ಬರು ನಮಗೆ. ಹಾಗಾಗಿ ಇವತ್ತು ಲಾಸ್ಟ್ ಇರೋದ್ರಿಂದ ನಮಗೆ ಇದು ಕೊಟ್ಟಿದ್ದಾರೆ ಸರ್ಟಿಫಿಕೇಟ್ ಕೂಡ. ಹಾಗಾಗಿ ಫಂಕ್ಷನ್ ಮಾಡ್ತಾಯಿದ್ರು ಎಲ್ಲರೂ. ಇವತ್ತು ಸಾರಿ ಉಟ್ಕೊಂಡು ಹೋಗಿದ್ದೀವಿ, ನಾನು ಬೆಳಗ್ಗೆನೇ ಹೇಳಿದ್ದೇನೆ ನಿಮಗೆ ಹೋಗುವಾಗ. ಈಗ ಉಪಾಧ್ಯಕ್ಷರು ಮಾತಾಡ್ತಾ ಇದ್ದಾರೆ ನೋಡಿ. ಹಾಂ, ಈಗ ಯೆಲ್ಲೋ ಕಲರ್ ಸಾಡಿ ಅವರು ಬಂದ್ರಲ್ಲ, ಅವರು ಅಧ್ಯಕ್ಷರು. ಹಾಗಾಗಿ ನೋಡಿ ಎಲ್ಲರೂ ಇವತ್ತು ಭಾಷಣ ಇದು ಜೋರಿತ್ತು ಫ್ರೆಂಡ್ಸ. ಮತ್ತು ನಮ್ಮ ಅನಿಸಿಕೆಗಳನ್ನು ಕೇಳ್ತಾಯಿದ್ರು, ಹೇಗೆ ಅನಿಸ್ತು ಅಂಥೇಳಿ. ಒಂದೆರಡು ಜನ ಸ್ಟೇಜ್ ಮೇಲೆ ಹೋಗಿ ಹೇಳಿದರು, ಉಳ್ಕಾದವ್ರಿಗೆಲ್ಲ ಪೇಪರ್ಸ್ ಕೊಟ್ಟಿದ್ದರು, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಬರೆದು ಕೊಡಿ ನಮಗೆ ಅಂಥೇಳಿ. ನಮಗೇನು ಅನಿಸುತ್ತೋ ನಾವು ಬರೆದು ಕೊಟ್ಟಿವಿ ಫ್ರೆಂಡ್ಸ. ಹಾಗೆ ಇಲ್ಲಿ ಸ್ವಲ್ಪ ವಿಡಿಯೋ ಕೂಡ ಮಾಡ್ಕೊಳ್ತಾ ಇದ್ದೆ, ನಾನು ಮಾಡಿಕೊಂಡೆ. ಹಾಗೆ ಅವರು ಸಮಾಜ ಸವಿತಾ ಸಮಾಜದವರು ಕೂಡ ಮಾಡ್ತಾಯಿದ್ರು. ತುಂಬ ಚೆನ್ನಾಗಿತ್ತು, ತುಂಬ ಮಸ್ತಾಗಿತ್ತು. ಲಾಸ್ಟಲ್ಲಿ ಊಟ ಕೂಡ ಗಮ್ಮತ್ತಿತ್ತು ಫ್ರೆಂಡ್ಸ. ಮೇಡಮ್ ನೋಡಿ ತುಂಬ ಚೆನ್ನಾಗಿ ಹೇಳ್ತಾರೆ, ಅವ್ರು ಮಾತಾಡ್ತಾರೆ. ಇಲ್ಲೆಲ್ಲ ನಾವು ಕೂತಿದ್ದೇವೆ ನೋಡಿ, ನಾನು ಸಹ ಇದ್ದೇನೆ ಇದರಲ್ಲಿ ಕಾಣಿಸ್ತಿರ್ಬೋದು. ನಾ ಇಲ್ಲಿ ಸವಿತಾ ಸಮಾಜದವ್ರು ವಿಡಿಯೋ ಮಾಡಿದ್ದಿದ್ದು, ನಾನು ಮಾಡೋದಾದರೆ ಬರೋಕ್ಕಾಗಲ್ಲ. ಹಾಗಾಗಿ ಫ್ರೆಂಡ್ಸ ಈ ಥರ ಇಲ್ಲಿ ಉಡುಪಿಯಲ್ಲಿ ಆಗಾಗ ಫ್ರೀ ಕ್ಲಾಸ್ಗಳು ಸ್ಟಾರ್ಟ್ ಆಕ್ಕವು. ಮತ್ತು ಈಗ ಸದ್ಯ ಮತ್ತೊಂದು ಕಡೆ ಸ್ಟಾರ್ಟ್ ಆಗುತ್ತೆ. ಹಾಗಾಗಿ ಅಲ್ಲಿ ಕೂಡ ನಾನು ಹೆಸರು ಕೊಟ್ಟಿದ್ದೀನಿ, ಅಲ್ಲಿ ಕೂಡ ಹೋಗ್ತೀನಿ. ಮೂರು ದಿನ ಹೋದರೂ ನಮಗೆ ಕಲೀಲಿಕ್ಕಾಗುತ್ತೆ ಫ್ರೆಂಡ್ಸ್, ಚೆನ್ನಾಗಿ ಸಖತ್ತಾಗಿ ಕಲಿಬೋದು. ಇಲ್ಲಿ ಪ್ರ ಇದು ಕೊಟ್ರಲ್ಲ ನಮಗೆ ಏನು ಸರ್ಟಿಫಿಕೇಟು, ಅಲ್ಲಿ ಮೊದಲಿಗೆ ನನ್ನ ಹೆಸರೇ ಬಂತು. ಸ್ಟೇಜ್ ಮೇಲೆ ಹೇಗೆ ಹೋಗೋದಪ್ಪ ಅಂತ ತುಂಬಾ ಭಯ ಆಗ್ತಾಯಿತ್ತು. ಹೋದೆ, ಮೇಲ್ಗಡೆ ನಂದೇ ಇರಬೇಕಾ ಅಲ್ಲಿ, ನನಗೆ ಅದು ಭಯ ಆಯಿತು. ಆದರೂ ಹೋದೆ ನಾನು. ಸ್ವಲ್ಪ ಮೆಹಂದಿ ಮೇಡಮ್ ನನಗೆ ತುಂಬ ಕ್ಲೋಸ್ ಆಗಿದ್ದಾರೆ, ಇಲ್ಲ ಬಾ ಅಂತಂದರು, ಮತ್ತೆ ಹೋದೆ ಫ್ರೆಂಡ್ಸ್. ನೋಡಿ ಇಲ್ಲಿ ಸ್ಟಾರ್ಟ್ ನನ್ನ ಪ ಸ್ಟಾ ಸ್ಟಾರ್ಟಿಂಗ್ ನನಗೆ ಕೊಟ್ಟರು, ಖುಷಿ ಆಯಿತು. ನಮಗೂ ಒಂದು ಸರ್ಟಿಫಿಕೇಟ್ ಅಂಥೇಳಿ ಸಿಕ್ತಲ್ಲ ಅಂಥೇಳಿ. ಇನ್ನು ಮುಂದೆ ವಯಸ್ಸು ಕೊಡಲ್ಲ ಫ್ರೆಂಡ್ಸ್, ನಾನು ಡೈರೆಕ್ಟ್ ಹಾಕ್ತೇನೆ, ಊಟದ್ದೆಲ್ಲ ಹಾಕ್ತೇನೆ ಹೇಗಿದೆ ಅಂತ ನೋಡಿ. ಎಲ್ಲರಿಗೂ ಪ್ರತಿಯೊಬ್ಬರಿಗೂ ಕೊಟ್ಟಿದ್ದಾರೆ ಇವತ್ತು ಸರ್ಟಿಫಿಕೇಟು. ಹಾಗೆ ಇಲ್ಲಿ ಗ್ರೂಪ್ ನೋಡಿ, ಕೆಳಗಡೆ ಒಂದು ಲೈನ್ ಕೂತವ್ರು ಮಾತ್ರ ನಾವು ಸರ್ಟಿಫಿಕೇಟನ್ನು ತೋರಿಸಿದ್ದೀವಿ, ಹಿಂದ್ಗಡೆ ನಿಂತವ್ರು ಕೂಡ ತೋರಿಸಿಲ್ಲ ಅವರು. ಟೋಟಲ್ ನಾವು ಇಪ್ಪತ್ತೈದು ಜನ ಏನೋ ಇದ್ದೀವಿ ಅಲ್ಲಿ. ಹಾಗಾಗಿ ನನಗೆ ಇಲ್ಲಿ ನಮ್ಮ ಮೆಹಂದಿ ಮೇಡಮ್, ನನಗೆ ಮೆಹಂದಿ ಕ್ಲಾಸ್ ಅಂದರೆ ತುಂಬ ಇಷ್ಟ ಆಯಿತು. ಅವ್ರ ಕಡೆಯಿಂದ ತೊಗೋಬೇಕನ್ನೋ ಒಂದು ಆಸೆ ಇತ್ತು. ಅಲ್ಲಿ ಅದೇ ಕೆನರಾ ಬ್ಯಾಂಕಿನವ್ರು ಕೊಟ್ಟಿದ್ರಲ್ಲ, ಹಾಗಾಗಿ ಇಲ್ಲಿ ನಮ್ಮ ಮೇಡಮ್ನ ಕಡೆಯಿಂದ ಒಂದು ತೊಗೊಂಡೆ ಫ್ರೆಂಡ್ಸ, ಖುಷಿ ಆಯಿತು. ನಾನು ಇಲ್ಲಿ ವಯಸ್ಸು ಕೊಡಲ್ಲ ನೋಡಿ.
ಇಲ್ಲ.
ತಗೊಂಡಾಯ್ತಾ? ಪರವಾಗಿಲ್ಲ, ಅದು ಮಾಡ್ತೇವೆ. ಇವತ್ತು ಗುಳ್ಳವ ಸಾಂಬಾರು, ಇದು ಪೈಸವ ಮೊಸರು.
ಪ್ಲೇಟ್ ಖಾಲಿಯಾ? ಒಂದು ಪ್ಲೇಟ್ ಅಲ್ಲ.
ಯಾವಾಗ ಬಂದದ್ದು?
ಆಗ್ಲೇ.
ಆಗ್ಲೇ?
ಹ್ಮ್.
ಹೌದಾ?
ಹಾ.
ಪಪ್ಪ
ಅಪ್ಪ ಡ್ರೈವಿಂಗಿಗೆ ಹೋದ್ರು.
ಹೆಂಗದ್ರ?
ಹಾ.
ಊಟ ಮಾಡಿದ್ದೀನಿ ಈಗ?
ಹಾ.
ಹೌದಾ?
ಹ್ಮ್.
ಡ್ರೆಸ್ ಎಲ್ಲ ತಗೋಬೇಕಲ್ಲ?
ಏನೋ ತೆಗ್ದಿಲ್ಲ.
ಇನ್ನೂ ತೆಗ್ದಿಲ್ಲ?
ಹ್ಮ್.
ಹಾಂ, ಸರಿ, ಬಾಯ್.
ಬಾಯ್ ಬಾಯ್.
ನೋಡಿ, ಮೆಹಂದಿ ಹಾಕೊಂಬಂದೆ ನಾನು ಕೂಡ. ಲಾಸ್ಟ್ ಇವತ್ತು ಕ್ಲಾಸು ಇಲ್ಲಿಲ್ಲ. ಹೇಗಾಗಿದೆ?
ಇನ್ನೂ ಉದ್ದ ಹಾಕೋಬೇಕಿತ್ತಲ್ಲ.
ಸಾಕಾ? ಇಷ್ಟೇ ಇಷ್ಟು ದಿಲ್ಲಿದಾಗ ಚಂದ ಅಲ್ವಾ? ಅದು ನಂಗೆ ಇಷ್ಟ ಅಲ್ಲ. ಇಷ್ಟೇ ಚಂದ, ಇಷ್ಟೇ ಚಂದ.
ಮಿನಿಮಮ್ ಇಲ್ಲಿವರೆಗೆ ಚಂದ.
ಇಲ್ಲಿ ತಗ ಎಂಥದ್ದು
ಹಾ, ಅಲ್ಲ ಅಲ್ಲ, ಅಷ್ಟು ಸಲ ಇದು ಅಷ್ಟು.
ಇಷ್ಟ ಸಿ ಬೇಡ ಅಂದೆ, ಹಾಕ್ತೀನಿ ಅಂದ್ರೆ ಬೇಡ ಅಂದೆ ನಾನು.
ಹ್ಮ್. ಡಿಸೈನ್ ಆರದ.
ಹಾಂ, ಅವ್ರ ಪಾಪು ಚಿಕ್ಕದಿದೆ, ಅದಕ್ಕೆ ಬೇಗ ಬೇಗ ಹಾಕಿದ್ರು ಮೇಡಮ್. ನೋಡಿ ಇಲ್ಲಿ ಫ್ರೆಂಡ್ಸ, ಏನಾದರೂ ಮಾಡ್ಬೇಕಂತೇಳಿ ಕೂತಿದ್ದೇನೆ. ಇಲ್ಲಿ ಹಸಿ ಆಲೂಗಡ್ಡೆ ಕ್ಲೀನ್ ಮಾಡಿ ತೊಳೆದಿಟ್ಟಿದ್ದೆ. ಒಂದು ಮೂರು ಆಲೂಗಡ್ಡೆ ಸಿಪ್ಪೆ ನೋಡಿ, ಇದು ಮೇಲ್ಗಡೆ ಸಿಪ್ಪೆ ತೆಗಿತೀವಲ್ಲ, ಸಿಪ್ಪೆ ವೇಸ್ಟ್ ಮಾಡೋದು ಬೇಡ ಅಂಥೇಳಿ ಸಿಪ್ಪೆದಿಂದ ಏನಾದರೂ ಒಂದು ಮಾಡೋಣಲ್ಲ, ಟೇಸ್ಟಿಯಾಗಿರುವಂಥ ಕುರ್ಕುರು ತಿಂಡಿನೇ. ಸಿಪ್ಪೆ ವೇಸ್ಟ್ ಮಾಡೋದು ಬೇಡ, ಹೇಗೆ ಮಾಡೋದು ಅಂತೇಳಿ ತೋರಿಸ್ತೀನಿ ಬನ್ನಿ ನಿಮಗೆ. ನೋಡಿ, ಆಲೂಗಡ್ಡೆ ಸಿಪ್ಪೆಯಿಂದ ನಾನು ಒಂದು ಸ್ನ್ಯಾಕ್ಸ್ ರೆಡಿ ಮಾಡಿದ್ದೀನಿ ಫ್ರೆಂಡ್ಸ. ತುಂಬ ಅಂದರೆ ತುಂಬ ಚೆನ್ನಾಗಿ ಟೇಸ್ಟಿಯಾಗಿ ಬಂದಿದೆ. ಸಾಯಂಕಾಲ ಟೀ ಕಾಫಿ ಒಟ್ಟಿಗೆ ಸೂಪರಾಗಿರುತ್ತೆ. ನೀವು ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ. ಆಲೂಗಡ್ಡೆ ಸಿಪ್ಪೆ ಅಂತೂ ಬಿಸಾಡೋದೇ ಇಲ್ಲ ನೀವು, ಆ ಥರ ಆಗುತ್ತೆ. ಇನ್ನೊಂದು ಸತಿ ನೋಡಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಮಾಡಿ. ನೋಡಿ, ನಾನು ಇಲ್ಲಿ ಏನು ಮಾಡಿದ್ದೀನಿ, ಒಂದು ಮೂರು ಆಲೂಗಡ್ಡೆ ಕ್ಲೀನ್ ಮಾಡಿ ತೊಳೆದು ಕಾಟನ್ ಬಟ್ಟೆಯಿಂದ ಒರೆಸಿಟ್ಟಿದ್ದೇನೆ. ಈಗ ಇದನ್ನು ಒಂದೊಂದೇ ನಾನು ಸಿಪ್ಪೆ ತಗೋತೀನಿ. ಈ ಸಿಪ್ಪೆದಿಂದನೇ ನಾನೀಗ ಒಂದು ರೆಸಿಪಿ ಮಾಡ್ತಾಯಿದ್ದೀನಿ. ನೋಡಿ, ಸಿಪ್ಪೆಗಳನ್ನು ನಾವು ಈ ಥರ ಕ ಸಿಪ್ಪೆ ತೆಗಿತೀವಲ್ಲ, ನಾನು ಈ ಸಿಪ್ಪೆನ ಬಿಸಾಕಲ್ಲ, ಈ ಸಿಪ್ಪೆದಿಂದನೇ ಇವತ್ತು ರೆಸಿಪಿ ಮಾಡ್ತಾಯಿದ್ದೀನಿ ನಾನು. ಈ ಸಿಪ್ಪೆಗಳು ನಾವು ಬಿಸಾಡಬ ಬೇಡ. ಹಾಗಾಗಿ ಇದು ಆಲೂಗಡ್ಡೆಯಿಂದ ನಾನು ಏನು ಮಾಡಲ್ಲ, ಆಲೂಗಡ್ಡೆ ಎತ್ತಿಟ್ಕೋತೀನಿ ಫ್ರೆಂಡ್ಸ. ಈ ಸಿಪ್ಪೆಯಿಂದನೇ ನಾನೀಗ ನಿಮಗೆ ರೆಸಿಪಿ ಮಾಡಿ ತೋರಿಸ್ತೀನಿ. ಇದು ಸಿಪ್ಪೆ ಎಲ್ಲ ಇದರಿಂದ ನೀಟಾಗಿ ಆಲೂಗಡ್ಡೆಯಿಂದ ತಕ್ಕೊಂಬಿಡ್ತೀನಿ ನೋಡಿ, ಚೆನ್ನಾಗಿ.
ಈ ಥರ ನಿಮಗೆ ಹೇಗೆ ಬೇಕೋ ಆ ಥರ ಸ್ವಲ್ಪ ಉದ್ದವಾಗಿ ತೆಗೀರಿ. ತೆಗೆಯುವಾಗ ಒಂದೊಂದು ಕಡೆ ಸೈಡಿಗೆ ಬರುತ್ತೆ, ಇಲ್ಲ ಅಂತಲ್ಲ, ಉದ್ದ ಇದ್ದರೆ ಒಂದು ಸ್ವಲ್ಪ ಚೆನ್ನಾಗಿ ಅನಿಸುತ್ತೆ ಅಂಥೇಳಿ ಅಷ್ಟೇ. ಈ ಥರ ಈಗ ನಾನು ಮೂರು ಆಲೂಗಡ್ಡೆದು ನೀಟಾಗಿ ಬಿಡಿಸ್ಕೊಂಡಿಟ್ಕೋತೇನೆ. ನೋಡಿ, ಇಲ್ಲಿ ಸಿಪ್ಪೆಗಳನ್ನು ಈ ಥರ ಎಲ್ಲ ನಾನೀಗ ರೆಡಿ ಮಾಡಿ ಇಟ್ಕೊಂಡಿದ್ದೇನೆ. ಇದು ಆಲೂಗಡ್ಡೆ ನಿಮಗೆ ಅದಕ್ಕಾದ್ರೂ ಯೂಸ್ ಆಗುತ್ತೆ. ನಾನೀಗ ಸಿಪ್ಪೆ ಎಲ್ಲ ತೆಗೆದಿಟ್ಟಿದ್ದೇನೆ. ನೋಡಿ, ಇಲ್ಲಿ ಎಣ್ಣೆ ಕೂಡ ಕಾಯ್ಲಿಕ್ಕೆ ಇಟ್ಕೊಂಡಿದ್ದೇನೆ. ಎಣ್ಣೆ ಕಾದಿದೆ ಆಲ್ರೆಡಿ. ಇಲ್ಲಿ ಸಿಪ್ಪೆಗಳನ್ನು ಒಂದೊಂದಾಗಿ ಬಿಡಿಸಿ ಹಾಕೋತಾ ಹೋಗ್ತೇನೆ. ಎಲ್ಲ ಒಟ್ಟಿಗೆ ಹಾಕಿದರೆ ಅಂಟ್ಕೋತವೆ, ಒಂದೊಂದು ಹಾಕಿ ಈ ಥರ ನೋಡಿ. ಇವು ಒಂಥರ ಟೇಸ್ಟಿಯಾಗಿರುವಂಥ ಕುರ್ಕುರ್ ತಿಂಡಿನೇ ಆಗ್ತದೆ ಫ್ರೆಂಡ್ಸ. ನೋಡಿ ನೋಡಿ ಈಗ ಇದು ಚೆನ್ನಾಗಿ ಫ್ರೈ ಆಗಬೇಕು. ಸ್ವಲ್ಪ ಹಸಿ ಇರ್ತದಲ್ಲ ಇದು, ಗರಿ ಗರಿ ಆಗೋವರೆಗೆ ನಮಗೆ ಫ್ರೈ ಮಾಡಬೇಕಾಗತ್ತೆ. ಯಾರಾದರೂ ನೀವು ಆಲೂಗಡ್ಡೆ ಸಿಪ್ಪೆ ಬಿಸಾಡಬೇಡಿ, ಕ್ಲೀನ್ ಮಾಡಿ ತೊಳ್ಕೊಳ್ಳಿ, ಮಣ್ಣೆಲ್ಲ ಇರುತ್ತೆ. ಒಂದು ಐದರಿಂದ ಹತ್ತು ನಿಮಿಷಗಳ ಕಾಲ ಆಲೂಗಡ್ಡೆಯನ್ನು ನೆನೆ ಇಟ್ಕೊಳ್ಳಿ ನೀರಲ್ಲಿ, ಅದು ಮಣ್ಣೆಲ್ಲ ಬಿಡುತ್ತೆ. ನಾನು ಹಾಗೆ ಮಾಡಿದ್ದು ನೋಡಿ, ಕ್ಲೀನ್ ಮಾಡಿ ತೊಳೆದು ಈ ಥರ ಈಗ ಮಾಡಿದ್ದೇನೆ. ತುಂಬ ಚೆನ್ನಾಗಿರುತ್ತೆ ಸಿಂಪಲ್ಲಾಗಿ. ಮತ್ತು ಆಲೂಗಡ್ಡೆ ಸಿಪ್ಪೆ ಆಲ್ಮೋಸ್ಟ್ ನಾವು ಎಲ್ಲರೂ ಬಿಸಾಕ್ತೀವಿ, ಬಿಸಾಕ್ಲಿಕ್ಕೆ ಹೋಗಬೇಡಿ, ಚೆನ್ನಾಗಿರತ್ತೆ. ನೋಡಿ, ಇದು ಕ ಇನ್ನೂ ಫ್ರೈ ಆಗಬೇಕು, ಗರಿ ಗರಿಯಾಗಿ ಬರಬೇಕು ನಮಗೆ. ನೋಡಿ, ಈಗ ರೆಡಿಯಾಗಿದೆ ಫ್ರೆಂಡ್ಸ್. ಇದನ್ನ ತಕ್ಕೊಂಡ್ಬಿಡ್ತೇನೆ ನಾನು. ನೋಡಿ, ಗರಿ ಗರಿಯಾಗಿರುವಂಥ ಒಂದು ಸಾಯಂಕಾಲದ ಸ್ನ್ಯಾಕ್ಸ್ ಅಂತಲೇ ಹೇಳ್ಬೋದು. ನೋಡಿ, ಇಲ್ಲಿ ಟಿಶ್ಯೂ ಪೇಪರ್ ಮೇಲೆ ಹಾಕೋತೇನೆ. ಸ್ವಲ್ಪ ಎಣ್ಣೆ ಎಲ್ಲ ಬರುತ್ತಲ್ಲ, ಅದಕ್ಕಾಗಿ ಟಿಶ್ಯೂ ಪೇಪರ್ ಮೇಲೆ ಹಾಕಿಟ್ಕೋತೇನೆ ಇದೆಲ್ಲವನ್ನು. ಈಗ ತುಂಬ ಟೇಸ್ಟಿಯಾಗಿರುವಂಥ ಚಿಪ್ಸ್ ಈಗ ರೆಡಿ ಆಗುತ್ತೆ ಫ್ರೆಂಡ್ಸ್. ನೋಡಿ, ಇಲ್ಲಿ ಸೈಡ ಎತ್ತಿಟ್ಕೋತೇನೆ ಫ್ರೆಂಡ್ಸ್ ಇದನ್ನೀಗ. ನೋಡಿ, ಒಂದು ಪ್ಲೇಟ್ ತೊಗೊಂಡಿದ್ದೇನೆ. ಪ್ಲೇಟಿಗೆ ನಾನಿಲ್ಲಿ ಚಿಲ್ಲಿ ಪೌಡರನ್ನು ಹಾಕ್ತಾಯಿದ್ದೀನಿ. ಸ್ವಲ್ಪ ಒಂದು ಅರ್ಧ ಟೀ ಸ್ಪೂನ್ಕಿಂತ ಕಮ್ಮಿ, ಕಾಲು ಟೀ ಸ್ಪೂನ್ಕಿಂತ ಸ್ವಲ್ಪ ಜಾಸ್ತಿ. ಹಾಗೆ ಸ್ವಲ್ಪ ಚಾಟ್ ಮಸಾಲೆ ಕೂಡ ಹಾಕ್ತಾಯಿದ್ದೀನಿ ನೋಡಿ. ನೋಡಿ, ಸ್ವಲ್ಪ ಡ್ರೈ ಮ್ಯಾಂಗೋ, ಇದು ಡ್ರೈ ಮ್ಯಾಂಗೋ ಪೌಡರ್ ಹಾಕಿದ್ದೇನೆ. ನೋಡಿ, ಸ್ವಲ್ಪ ಉಪ್ಪು. ಇದನ್ನೆಲ್ಲ ನಾನು ಏನು ಮಾಡ್ತೀನಿ, ಕೈಯಿಂದನೇ ಮಿಕ್ಸ್ ಮಾಡ್ಕೋತೀನಿ. ಇದು ಕೈಯಿಂದನೇ ಎಲ್ಲ ಮಿಕ್ಸ್ ಆಗಬೇಕು ಚೆನ್ನಾಗಿ. ಸ್ವಲ್ಪ ಪ್ರೆಸ್ ಮಾಡಿ ಮಿಕ್ಸ್ ಮಾಡ್ಕೊಳ್ಳಿ, ಮಸ್ತಾಗಿರುತ್ತೆ. ನೋಡಿ, ಈ ಥರ ಈಗ ನೋಡಿ ಫ್ರೆಂಡ್ಸ, ಈಗೇನು ಮಿಕ್ಸ್ ಮಾಡಿದ್ದೆಲ್ಲ ಇದ್ರ ಮೇಲೆ ಹಾಕ್ಕೊಳ್ಳಿ. ಎಷ್ಟು ಬೇಕು ನೋಡಿಕೊಂಡು ಹಾಕ್ಕೊಳ್ಳಿ. ಈಗ ನೋಡಿ, ಗರಿ ಗರಿಯಾಗಿರುವಂಥ ಸ್ನ್ಯಾಕ್ಸ್, ಆಲೂಗಡ್ಡೆ ಸಿಪ್ಪೆ ಯೂಸ್ ಮಾಡ್ಕೊಂಡು ಒಂದು ಸ್ನ್ಯಾಕ್ಸನ್ನು ರೆಡಿ ಮಾಡಿದೆ ಫ್ರೆಂಡ್ಸ. ತುಂಬ ಚೆನ್ನಾಗಿದೆ. ನೀವು ಒಮ್ಮೆ ಮನೆಯಲ್ಲಿ ಟ್ರೈ ಮಾಡ್ಕೊಳ್ಳಿ, ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಮಾಡಿ. ಈ ಸಿಪ್ಪೆ ಬೀಸಾಡೋ ಬದಲು ಈ ಥರ ಒಂದು ಸ್ನ್ಯಾಕ್ಸ್ ಮಾಡಿ ಮಕ್ಕಳಿಗೆ ಕೊಡಿ. ನೋಡಿ, ಇದು ಆಲೂಗಡ್ಡೆ ಸಿಪ್ಪೆ ಅನ್ನೋದೇನೆ ಯಾರಿಗೂ ಸಹ ಗೊತ್ತಾಗಲ್ಲ ಅಷ್ಟು ಈಸಿಯಾಗಿ. ನೋಡಿ, ಆಲೂಗಡ್ಡೆ ಸಿಪ್ಪೆದು ಸ್ನ್ಯಾಕ್ಸ ರೆಡಿಯಾಗಿದೆ ಫ್ರೆಂಡ್ಸ. ನೀವು ಮನೇಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.
ನೋಡಿ, ಹಾಂ, ನಮ್ಮ ರಾಜ್ಕುಮಾರ್ ಬಂದಿದ್ದಾನೆ. ರಾಜ್ಕುಮಾರ, ಏನೇನು ರೀ, ಎದಕ್ಕೆ ಬಂದಿರಿ ನೀವು? ನೋಡಿ ಫ್ರೆಂಡ್ಸ, ಅವನು ಬಂದಿದ್ದಾನೆ ಯಾಕೆ ಅಂತ ನಿಮಗೆ ಹೇಳ್ತೇನೆ ನಾನು. ಹಾಂ, ನಂದು ಕೂಡ ಕ್ಲಾಸ್ ಮುಗೀತು ಇವತ್ತು, ಲಾಸ್ಟು ಕ್ಲಾಸ್ ಮೆಹಂದಿ ಹಾಕೊಂಬಂದೆ. ನೋಡಿ ಕಾಣ್ತದಲ್ಲ, ಒಂದು ಎರಡು ತಾಸಿತ್ತು ನನ್ನ ಕೈಯಲ್ಲಿ. ನಮ್ಮ ಮೇಡಮ್ ಬಿಡಿಸಿದ್ದಾರೆ, ಎಷ್ಟು ಚಂದ ಬಿಡಿಸಿದಾರಲ್ಲ. ಆ ವಿಡಿಯೋ ಕೂಡ ಫುಲ್ ಬಂದಿದೆ. ಇದರದ್ದು ಬಿಡಿಸೋ ವಿಡಿಯೋ ಬಂದಿಲ್ಲ. ನಾನು ಬರ್ತಾ ಇದ್ನಲ್ಲ, ಧನುಷ್ ಮಾಡಿದ. ಮತ್ತು ಹಾಗೆ ಈ ಕೈಗೆ ಸ್ವಲ್ಪ ಮೇಲ್ಗಡೆ ಇಲ್ಲಿ ಇಲ್ಲ, ಇಲ್ಲಿ. ಯಾಕೆ ಇವತ್ತು ಮೆಹಂದಿ ಹಾಕ್ಕೊಂಡಿದ್ದೀನಿ ಅಂತಂದರೆ, ನಂದು ರೀಲ್ಸ್ ಅದು ಏನಾದರೂ ಶಾರ್ಟ್ ವಿಡಿಯೋ ನೋಡಿದರೆ ನಿಮಗೆ ಗೊತ್ತಾಗುತ್ತೆ. ನಂದು ನನ್ನ ತಮ್ಮನ ಮದುವೆ ಇದೆ. ನಾನು ಇವತ್ತು ನೈಟ್ ಊರಿಗೆ ಹೋಗ್ತಾ ಇದ್ದೀನಿ. ಹಾಗಾಗಿ ಧನುಷ್ ಕೂಡ ಬಂದಿದ್ದಾನೆ, ಊರಿಗೆ ಹೋಗಲಿಕ್ಕೆ ಬಂದಿರೋದು ಅವನು. ಮತ್ತು ಶ್ರೇಯಾ ಬರಲ್ಲ, ಶ್ರೇಯಾಂದು ಆ್ಯನ್ಯುವಲ್ ಎಕ್ಸಾಮ್ ಸ್ಟಾರ್ಟ್ ಆಗಿದೆ ಈಗ ಇದರದ್ದು ಲ್ಯಾಬ್ದು ಅದು. ಅದಕ್ಕಾಗಿ ಶ್ರೇಯಾ ಬರಲ್ಲ ಫ್ರೆಂಡ್ಸ. ನಂದು ಕ್ಲಾಸ್ ಇವತ್ತು ಲಾಸ್ಟ್ ಡೇ ಇತ್ತು, ಹಾಗಾಗಿ ನಿನ್ನೆ ಹೋಗಿರಲಿಲ್ಲ. ನನಗೆ ಹುಷಾರಿಲ್ಲ, ಕಿವಿ ಸಿಕ್ಕಾಪಟ್ಟೆ ನೋವು ನೋವಾಗಿತ್ತು, ಹಾಗಾಗಿ ಹೋಗಿರಲಿಲ್ಲ. ಇವತ್ತು ಲಾಸ್ಟ್ ಡೇ ಕ್ಲಾಸು. ಮತ್ತು ಒಬ್ಬಳೇನು ಹೋಗೋದು, ಮನೆಯದು ನಮ್ಮ ಚಿಕ್ಕಪ್ಪನ ಮಗಂದೇ ಮದುವೆ ಇರೋದ್ರಿಂದ. ಹೋ ಮತ್ತು ಯಜಮಾನ್ರಿಗೆ ಇವತ್ತು ನೋಡಿ ಬೆಳಗ್ಗೆಯಿಂದ ಕಾಲ್ ಮಾಡಿ ಬೈತಾ ಇದ್ದಾನೆ. ಲಾಸ್ಟ್ ಶ್ರೇಯನಿಗಾದರೂ ಎಕ್ಸಾಮ್ ಅಂದರೆ ಇವತ್ತು ಎಕ್ಸಾಮ್ ಒಂದು ಆಯಿತು, ನಾಳೆ ಇಲ್ಲ, ಮತ್ತು ನಾಡಿದೊಂದು ಎಕ್ಸಾಮ್ ಇದೆ ಅವಳಿಗೆ. ನಾವು ಇವತ್ತು ಹೋಗ್ತೇವೆ ನೈಟು, ನಾಳೆಗೆ ಇಲ್ಲ, ನಾಡಿದ್ದು ಬಳೆ ಉಟ್ಕೊಳ್ಳೋ ಶಾಸ್ತ್ರ, ಮುಂದೆ ಮದುವೆ. ಹಾಗಾಗಿ ಇವತ್ತು ಶ್ರೇಯನಿಗೆ ಟಿಕೆಟ್ ಮಾಡಿಸ್ತೇವೆ. ನೀನು ಎಕ್ಸಾಮ್ ಮುಗಿಸ್ಕೊಂಡು ಹತ್ತು ಬಸ್ಸು, ಮದುವೆ ದಿನ ಬೆಳಗ್ಗೆ ಬಂದು ಮತ್ತೆ ಮದುವೆ ದಿನ ಬೆಳಗ್ಗೆ ರಿಟರ್ನ್ ನೀವು ಮಾಮ ಶ್ರೇಯ ಹೋಗಲಿ ಅಕ್ಕ, ನೀನು ಧನುಷ ಆಮೇಲೆ ಹೋಗಕ್ಕೆ ಅಂತ ಹೇಳ್ತಾ ಇದ್ದಾರೆ. ಅವಳು ಶ್ರೇಯ ಬರಲ್ಲ, ಎಕ್ಸಾಮ್ ಇದೆ ಅಂತ ಹೇಳಿದ್ಲು. ಹಾಗಾಗಿ ಫ್ರೆಂಡ್ಸ ನಾನು ಹೋಗ್ತೇನೆ, ಎರಡು ಮದುವೆ ಇದೆ, ಹಾಗಾಗಿ ಒಂದಲ್ಲ ಎರಡು ಮದುವೆ ಇದೆ. ಎರಡು ಮದುವೆಗೆ ಮುಗಿಸ್ಕೊಂಡು ಬರ್ತೇನೆ. ವಿಡಿಯೋ ಮಾಡಲಿಕ್ಕೆ ಎಷ್ಟಾಗುತ್ತೋ ಗೊತ್ತಿಲ್ಲ, ಮದುವೆ ನಮ್ಮ ತಮ್ಮಂದೇ ಇರೋದ್ರಿಂದ ನನಗೆ ವಿಡಿಯೋ ಮಾಡಲಿಕ್ಕೆ ಆಗುತ್ತೋ ಇಲ್ಲೋ ಡೌಟು. ಆದರೂ ಲೇಟ್ ಮಾಡಿ ಬರುತ್ತೆ, ಎಡಿಟಿಂಗ್ ಎಲ್ಲ ಕಷ್ಟ ತುಂಬಾ ಕಷ್ಟ ಆಗುತ್ತೆ. ಹಾಗಾಗಿ ಫ್ರೆಂಡ್ಸ ಈಗ ನೀರು ಬಿಡ್ತಾಯಿದ್ದೇನೆ. ಧನುಷ್ ಕಾಣಿಸ್ತಿರ್ಬೋದು. ಏ ಶ್ರೇಯಾ, ಮೆಂತ್ಯಕಾಳು ಡಬ್ಬಿ ಕೊಡು. ಅಂದರೆ ಸ್ವಲ್ಪ ಇಲ್ಲಿ ಮೆಣಸಿನ ಸಸಿ ಹಾಕಿದ್ದಿಲ್ಲ, ಇದ್ರೊಳಗಡೆ ಮೆಂತ್ಯಕಾಳು ಹಾಕಿಬಿಡ್ತೇನೆ. ಸ್ವಲ್ಪ ಮೆಂತ್ಯ ಸೊಪ್ಪು ಬಂದರೆ ಬರುತ್ತೆ, ಬರ್ತಿದ್ರೆ ಇಲ್ಲ. ನೋಡ್ತೇನೆ. ಅಲ್ಲಿ ಡಬ್ಬಿ ಮೆಂತ್ಯಕಾಳು ಅಡುಗೆ ಯೂಸ್ ಮಾಡ್ತಿಲ್ಲ ಮೆಂತ್ಯ ಕಾಳು, ಅದು ಗಟ್ಟಿ ಇರುತ್ತಿಲ್ಲ ಅದು, ಅವಳಿಗೆ ಮೆಂತ್ಯ ಕಾಳು ಗೊತ್ತಿಲ್ಲ ಫ್ರೆಂಡ್ಸ. ಹಾಗಾಗಿ ಇವತ್ತು ಆಪೋಸಿಟ್ ಕೈಗೆ ಅವ್ರಿಗೆ ನಾವು ಹಾಕಬೇಕಿತ್ತು ಮೆಹಂದಿ, ನಮ್ಗೆ ಅವ್ರು ಹಾಕಬೇಕಿತ್ತು. ಅದಕ್ಕಾಗಿ ಕಲ್ತು ಈಗ ನಾವು ಕಲ್ ಕಲಿತಾ ಇರೋದ್ರಿಂದ ಅಷ್ಟು ನೀಟಾಗಿ ಬರೋದಿಲ್ಲಲ್ಲ. ಮೇಡಮ್ ಏನಂದರು, ಮದುವೆಗೆ ಹೋಗ್ತೇನೆ ಅಂತೀರಿ, ನಾನು ಹಾಕ್ತೇನೆ ಅಂತೇಳಿ ಮೇಡಮ್ ಹಾಕಿದ್ರು ಇವತ್ತು ನನ್ನ ಕೈಗೆ. ತುಂಬ ಚೆನ್ನಾಗಿ ಹಾಕಿದ್ದಾರೆ, ಮಸ್ತಾಗಿ, ಕಲರ್ ಅಂತೂ ಬೆಸ್ಟ್ ಬರ್ತದೆ. ಹಿರಿತ ಮರ್ಚ್ಬೇಡಪ್ಪ, ಮರ್ಚ್ಬೇಡ.
ಇಲ್ಲಿ ಇರ್ತೈತಿ. ಹಾಗಾಗಿ ಈಗ ಫ್ರೆಂಡ್ಸ ಇಲ್ಲಿ ಅಷ್ಟ ಮೆಂತ್ಯಕಾಳು ಹಾಕ್ತೀನಿ. ಮೊದಲಿಗೆ ಇವತ್ತು ಬಳಿಯೋದೆಲ್ಲ ಬಿಚ್ಚಿಟ್ಟಿದ್ದೀನಿ, ಬಳೆ ಹಾಕೋಬೇಕಿನ್ನೂ ಎಲ್ಲ. ಈಗ ಬಂದು ಅಲ್ಲಿಂದ ಬಂದು ಬ್ಯಾಗ್ ಪ್ಯಾಕ್ ಮಾಡಿದ್ದೀನಿ. ಯಾಕಂದ್ರೆ ಊರಿಗೆ ಹೋಗಿ ನನಗೂ ಸ್ವಲ್ಪ ಹುಷಾರಿರಲಿಲ್ಲ, ಎಂತ ಮಾಡಬೇಕು ಅನ್ನೋದೊಂದು ಪ್ರಾಬ್ಲಮ್ ಆಗಿತ್ತು. ಹಾಗಾಗಿ ಈಗ ಊರಿಗೆ ಫೈನಲ್ಲಿ ಹೊರಟಿದ್ದೇನೆ. ಹಾಗಾಗಿ ನೋಡಿ, ಬಿಡಲಿಕ್ಕೆ ಬರೋದಿಲ್ಲ ಅಲ್ಲಿ ತಮ್ಮನ ಮದುವೆ ಅಂದರೆ ಆ ಥರ ಆಗಿದೆ ಫ್ರೆಂಡ್ಸ. ನಿಮಗೆ ಇದು ಬೀಜ ಎಲ್ಲ ಹಾಕ್ತೇನೆ ಈಗ, ಹಾಕಿದ ಮೇಲೆ ನಿಮಗೆ ಮತ್ತೆ ಸಿಗ್ತೇನೆ. ಒಂದು ರೆಸಿಪಿ ಸೇರಿಸ್ತೇನೆ ಇವತ್ತಿದೆ, ನಿನ್ನೆ ಮಾಡಿದ್ದು, ಅದನ್ನು ನೋಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ. ಶ್ರೇಯಾ ಅಡುಗೆ ಮನೆ ಚಾನಲ್ಗೆ ಸಪೋರ್ಟ್ ಮಾಡಿ ಪ್ಲೀಸ, ಇದಕ್ಕೂ ಸಪೋರ್ಟ್ ಮಾಡಿ. ಬರೇ ಇದು ಹಿರಿತಾ ಇದೆ ನಮ್ಮ ಪೈಪು, ಶ ಪೈಪ್ ಹಿರಿತಾನೆ ಇದೆಯಲ್ಲಪ್ಪ, ಎಲ್ಲ ಹಾಳಾಗಿದೆ ಪೈಪು ಫ್ರೆಂಡ್ಸು. ಸೊಳ್ಳೆ ಕೂತಿತ್ತು ಸೊಳ್ಳೆ ಕೂತಿತ್ತು. ಈಗ ಇದಷ್ಟು ಮಾಡ್ಕೊಂಡ್ಮೇಲೆ ನಿಮಗೆ ಮತ್ತೆ ಸಿಗ್ತೇನೆ. ನೋಡಿ ಮಗ್ಗಿ ಎಷ್ಟು ಚೆನ್ನಾಗಿ ಆಗಿದಾವಲ್ಲ ಮಗ್ಗಿ ನೋಡಿ, ಮಸ್ತ್ ಅಂದರೆ ಮಸ್ತ್ ಬಿಡ್ತಾ ಇದ್ದಾವೆ ಹೂ ಈಗ ಫುಲ್ಲು. ಅಲ್ಲಿ ನೋಡಿ, ಅಲ್ಲಿ ಮಗ್ಗಿ, ಅಲ್ಲಿ ಇಲ್ಲಿ ಎಲ್ಲಿ ನೋಡಿದ್ರೆ ನಮ್ಮ ಗುಲಾಬಿ ಗಿಡಗಳು ಮಗ್ಗಿ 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 ಹೂ. ಇಲ್ಲಿ ನೋಡಿ ವೈಟ್ ಎಷ್ಟು ಚೆನ್ನಾಗಿ ಆಗಿದೆ. ನಾನು ರಾತ್ರಿ ಮಾಡ್ತಾಯಿದ್ದೀನಿ, ಚೆನ್ನಾಗಿ ಕಾಣಿಸ್ತದೆ ಅಂಥೇಳಿ. ಆರೂವರೆ ಏಳು ಗಂಟೆಗಿದೆ ಸಾಯಂಕಾಲ. ನೋಡಿ ಮಗ್ಗಿ, ಇಲ್ಲಿ ಮಗ್ಗಿ, ಇದು ಗಿಡ ನೋಡಿ, ಗಿಡ ನೋಡಿ ಹೇಗೆ ಕಾಣಿಸ್ತೆ ಹೂ, ಸೂಪರ್ ಅಲ್ಲ ಫ್ರೆಂಡ್ಸ. ಇದಂತೂ ಮಸ್ತು ಹೂ ಬಿಟ್ಟಿದೆ ನೋಡಿ ಈಗ. ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ಎಲ್ಲ ಕಟ್ ಮಾಡಿದ್ದೆ, ಇವಾಗ ಗೊಬ್ಬರ ಹಾಕಿಲ್ಲ, ಏನು ಹಾಕಿಲ್ಲ, ಆದರೂ ನಮ್ಮ ಗಾರ್ಡನ್ ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಎಲ್ಲ, ಸೂಪರಾಗಿದೆ, ಮಸ್ತಾಗಿ ಹೂ ಬಿಡ್ತಾಯಿದೆ ಈಗೆಲ್ಲ ಗಿಡಗಳು ಅಷ್ಟೇ. ಹಾಗೆ ಇದು ನೋಡಿ ಎಷ್ಟೊಂದು ಚಿಗುರು ಬಂದಿದೆ. ಹಾಗೆ ಇಲ್ಲಿ ನೋಡಿ ಹೂವು ಇಲ್ಲಿದೆ, ಎಲ್ಲ ಗುಲಾಬಿನ ಗಿಡಗಳು ಹೂ ಕೊಡ್ತಾ ಇದ್ದಾವೆ ಈಗ ಮಸ್ತಾಗಿ, ಅವು ಚಿಗುರು ಬಂದಿದೆ. ಹಾಗೆ ಇದು ನೋಡಿ ಕೂಡ ಇಲ್ಲಿ ಮೊಗ್ಗಂತೂ ಫುಲ್ಲು ಮೊಗ್ಗಿದೆ, ಇದು ಕೂಡ ಹೂ ಮೊಗ್ಗಿ ಕೊಡ್ತಾಯಿದೆ ಅಲ್ಲಿ ಇಲ್ಲಿ ಚೆನ್ನಾಗಿ ಮಸ್ತಾಗಿದೆ ಫ್ರೆಂಡ್ಸ್. ನಂಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ಅದಂತೂ ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ, ಮಸ್ತಾಗಿದೆ, ಸೂಪರಾಗಿದೆ ನೋಡಿ.